ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಸದಾಚಾರ ಸ್ಮೃತಿತೋ ಚಿಂತನೆನ ನಮ ಅಂತೊಂತುಳ್ಳ ಜಗದ್ಗುರುಕುಳಾಂಚಿತ್ನ ಮಧ್ವಾಚಾರ್ಯರು ರೀ ಮನುಷ್ಯೆ ಬಕ್ಷರೆತ್ತು ರಾತ್ರಿ ಮುಟ ಇಂಚಿನ ಕರ್ತವ್ಯಂಕುಳಿನ ಅಂಪಡು ತನ್ನ ಅಂಪಣಂಚಿತ್ನ ಪ್ರತಿಯೊಂಜಿ ಕರ್ತವ್ಯಂಟ್ಲ ಅವು ಕರ್ತವ್ಯಲ ಭಗವತ್ ಪೂಜಾ ರೂಪವಾತ ಇಪ್ಪಡು ಪಣ್ಪುಣೋ ಎಚ್ಚರಿಕೆನೆ ಕೊಳ್ಪುಣ ಮೂಲಕವಾತ ಅಂಕ ಆ ಗ್ರಂಥನ ಮಧ್ವಾಚಾರ್ಯರು ಕೊಡ್ತೇರೆ. ಆಯ್ತು ಚಿಂತನೆಯನ್ನು ನಮ್ಮ ಅಂತೊಂತುಳ್ಳ ಮುಳಾನಿದ ದಿನುಂಟು ಸುರುತ ಶ್ಲೋಕಡೆ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಪಂಡತ್ ಆ ಸುರುತ ಶ್ಲೋಕಂತೂ ಚಿಂತನೆಯನ್ನು ನಮ್ಮ ಅಂತದ. ಎರಡನೇ ಶ್ಲೋಕ ಉಂಟು ಬಣ್ಣಗ ಮಧ್ವಾಚಾರ್ಯರು ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಕೃತಶೌಚೋ ಯಥಾವಿಧಿ ಧೌತದಂತಹ ಸಮಾಚಮ್ಯ ಸ್ನಾನಂ ಕುರಿಯಾತ್ ವಿಧಾನತಃ ಅಂತ ಪಣಬೇರು. ಜಾದು ಒಂದು ಬಣ್ಣಂತಾಂಡ ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ನಮ್ಮ ಲಕ್ನಗನೇ ದೇವರ ನಾಮಸ್ಮರಣೆ ಅಂತೂ ಅಂತೂ ಲಕ್ಕೊಡು ಬೇರೆ ಏತು ಬೊಳ್ತುಗು ಲಕ್ಕೊಡು ನಮ್ಮ ಈತ ಮೇಲ್ನೋಟಂತ ಅರ್ಥ ಉಂಕ್ಲೇನು ಮುಳಾನಿದ ದಿನೊಂಟು ಸೂತ ಈತ ಈತ ವಿವರಣೆ ನಮ್ಮ ಸೂಪಣ ಅಂತ ಅಂಡ ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಸಮುತ್ಥಾಯ ನಮ್ಮ ಲಕ್ಕೊಡು ಏತು ಗಂಟೆಗೆ ಸೂರ್ಯೋದಯ ಆಯುವೆತ್ ನಮ್ಮ ಪೂರ ಸೂರ್ಯವಂಶ ಅಂತಾಕುಳು ಒಂದು ಪಂಡತ್ ಸೂರ್ಯೋದಯ ಆಯುವೆತ್ತು ಬಕ್ಷರ 7 ಗಂಟೆಗೆ 7 ಗಂಟೆಗೆ ಇಂಚ ನಮ್ಮ ಲಕ್ಕುಣಾತ್. ಏಕೆ ಬೇತ ಕಡೆಟ ಪನ್ನಾಗ ಪಣಪೇರು ಬ್ರಾಹ್ಮೇ ಮುಹೂರ್ತೆ ಚೋತ್ಥಾಯ ಅಂತ ಬ್ರಾಹ್ಮೀ ಮುಹೂರ್ತ ಉಂಟು ನಮ್ಮ ಲಕ್ಕೊಡು. ಬ್ರಾಹ್ಮೀ ಮುಹೂರ್ತ ಪಣ್ಣಗ ಏವು ಪಣ್ಣಂತ ಅಂಡ ಸೂರ್ಯೋದಯ ಆಪುಣಾತ್ 1.5 ಗಂಟೆ ದುಂಬು. ಇದು ಒಂಜಿ 6 ಗಂಟೆಗೆ ಸೂರ್ಯೋದಯ ಅಂತ ಎತ್ತನಂತಾಂಡ ಸಾಮಾನ್ಯ 4.5 ಗಂಟೆದ ಪೊಳ್ತು 6 ಗಂಟೆದ ಮುಟ್ಟದ ಪೊಳ್ತುನು ಬ್ರಾಹ್ಮೀ ಮುಹೂರ್ತ ಅಂತ ಪಣ್ಪೇರು. ಒಟ್ಟು ದಿನಂಕು ಮುಪ್ಪ ಮುಹೂರ್ತ ಅಂತ ಇಜೊಂಡಂತಾಂಡ ಒಂಜಿ ಮುಹೂರ್ತ ಪಣ್ಣಂತಾಂಡ 24 ನಿಮಿಷ, ಒಂಜಿ ಗಳಿಗೆ ಪಣ್ಣಂತಾಂಡ ಒಂಜಿ ಮುಹೂರ್ತ ಪಣ್ಣಂತಾಂಡ 2 ಗಳಿಗೆ ಪಣ್ಣಗ ಸಾಮಾನ್ಯ ಒಂಜಿ ಗಳಿಗೆ ಪಂಡ 24 ನಿಮಿಷ, ಒಂಜಿ ಮುಹೂರ್ತ ಪಣ್ಣಂತಾಂಡ 42 ನಿಮಿಷ ಆಪುಂಡು. ಅಂಚಿತ್ನು ಮುಪ್ಪ ಮುಹೂರ್ತಂಕುಳು ಒಂಜಿ ಸೂರ್ಯೋದಯತ್ ಮನದಾನಿದ ಸೂರ್ಯೋದಯ ಮುಠ ಇಪ್ಪುಣು. ಐಟ್ 21ನೇ ಮುಹೂರ್ತ ಪಣ್ಪುಣಂಚಿತ್ನೋ ಒಂದು ಸಾಮಾನ್ಯ 4:30 ಗಂಟೆತ್ತು 6 ಗಂಟೆ ಮಟ್ಟದ ಪುಳ್ತುನು 6 ಗಂಟೆಗೆ ಸೂರ್ಯೋದಯ ಅಂತ ಇಜಿನಂತಾಂಡ ಆ ಪುಳ್ತುನು ಬ್ರಾಹ್ಮ ಮುಹೂರ್ತ ಜಯ ಪಣ್ಣಂತಾಂಡ ಆ ಮುಹೂರ್ತಂಕು ಬ್ರಹ್ಮದೇವರ ಅಭಿಮಾನಿ ದೇವತೆಗರ ಅಂಚಿತ್ನು ಬ್ರಾಹ್ಮೀ ಮುಹೂರ್ತ ಉಂಟು. ಬ್ರಹ್ಮದೇವರತ್ತ ಅಭಿಮನ್ಯವಾಂಚಿತ್ನು ಆ ಮುಹೂರ್ತಂಕು ಬ್ರಾಹ್ಮೀ ಮುಹೂರ್ತ ಅಂತ ಪುದಾರ್. ಆ ಮುಹೂರ್ತ ಉಂಟು ನಮ್ಮ ಲಖತ್ ನಮ್ಮ ದೇವರ ಪ್ರೀತ್ಯರ್ಥವಾಂಚಿತ್ನೋ ಪಾರಾಯಣಾದುಳೇನು ಜಪ ತಪ ಅನುಷ್ಠಾದುಳೇನು ಅನುಷ್ಠಾನಾದುಳೇನು ಅಥವಾ ಪಾಠಂಕ್ಳೇನು ಒಂದೇನು ಪೂರ ಕೇಣ್ಣಂತಾಂಡ ವಿದ್ಯಾಭಿಮಾನಿ ದೇವತಾ ಅಂಚಿತ್ನೋ ಬ್ರಹ್ಮದೇವರು ಉಷಾದೇವಿ ಅವೇನು ಪೂರ ನಂಕವು ಅಧ್ಯಯನ ಅಂತ ಅಂತಾಂಡ ಅವು ಬೇಗ ನಮ್ಮ ಮನಸ್ಸಿಗೆ ಮುಟ್ಟುಲಕ ಆ ಪ್ರಚೋದನೆ ನಂಪಿರ್ಕರೆ ಅನಂತ ಅವರ ಐಕ್ ಬ್ರಾಹ್ಮೀ ಮುಹೂರ್ತ ಅಂತ ಪುದಾರ್. ಅಂಚಿತ್ನ ಬ್ರಾಹ್ಮೀ ಮುಹೂರ್ತ ಉಂಟು ಲಕ್ಕೊಡು. ಸರಿ, ಲಕ್ಕನಾಗ ಜಾದ ಅಂಪೊಡು ಲಕ್ಕಿ ಕೂಡಲೇ ಸ್ಮೃತ್ವಾ ವಿಷ್ಣುಂ ಭಗವಂತನು ನಾಮಸ್ಮರಣೆ ಅಂತೋ ಅಂತೂ ಲಕ್ಕೊಡು ಕರೆ. ಲಕ್ಕಿಯ ಕಣ್ಣು ತಿಕ್ಕು ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸದಾ ಗೌರಿ ಪ್ರಭಾತೆ ಕರದರ್ಶನ ಅಂತ ಪಂಡಿತ್ ಆ ಕರ ಸ್ಪರ್ಶನ ದರ್ಶನ ಅಂತಂತು ಐತ್ ಬೆತ್ತು ನಂಗೋಸ್ಕರ ಮಸ್ತ್ ಆ ಪ್ರಾತಃ ಕಾಲಂತ ಭಗವಂತನ ನಾಮಸ್ಮರಣೆ ಎಂಬರೆಗೋಸ್ಕರ ಮಸ್ತ್ ಸ್ತೋತ್ರಗಳೇನು ನಂಗೆ ಶಾಸ್ತ್ರ ಪ್ರಪಂಚ ಕೊಡ್ತನು. ವಾಮನ ಪುರಾಣ ಉಂಡು ಬರ್ಪಣಂಚಿತ್ನು ದಧಿವಾಮನ ಸ್ತೋತ್ರ ಐತು ಬೆತ್ತು ಗಜೇಂದ್ರ ಮೋಕ್ಷ ಕೃಷ್ಣದೇವರು ಆ ದೇವಕಿಗೆ ದರ್ಶನ ಕೊಲ್ಪಣಂಚಿತ್ನೋ ವಸುದೇವ ದೇವಕಿಯರಿಗೆ ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಪಂಡಿತ್ ಸ್ತೋತ್ರ ಪಂಡಿತ್ನೋ ಭಾಗವತಂತೋ ಆ ಸ್ತೋತ್ರ ಐತು ಬೆತ್ತು ರಮೇಶ ಸ್ತುತಿ ಬೆತ್ತು ನಾನಾ ವಿಧಂತೋ ಕ್ಷೇತ್ರಂಕ್ಳೇನು ನಾನಾ ಪುಣ್ಯ ಪ್ರಹ್ಲಾದಾದಿ ನಾನಾ ಭಾಗವತೋತ್ತಮರೇನು ಸ್ಮರಣೆ ಅಂತಂತು ಮೋಕ್ಷದಾಯಕ ಕ್ಷೇತ್ರಂಕ್ಳೇನು ಸ್ಮರಣೆ ಅಂತಂತು ಮಂಗಲಾಷ್ಟಕನ ರಾಜರಾಜೇಶ್ವರ ತೀರ್ಥರು ಬರೆತ್ನು ಅತ್ಯಂತ ಪ್ರಸಿದ್ಧವಾಂಚಿತ್ನು ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಹು ಅಂತ ನಮ್ಮ ಮಾಂತಿರ್ಲ ಅವಶ್ಯವಾದ ಪರುಣಂಚಿತ್ನು ಮಂಗಲಾಷ್ಟಕೋ ಒಂದೇನು ಮಾಂತ ನಮ್ಮ ಪಾರಾಯಣ ಅಂಪೊಡುಗರೆ. ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಅಂತ ಪಂಪಣ ಒಂಜೇ ವಾಕ್ಯ ಉಂಟು ಆಚಾರ ನಂಗೆ ಆತ ಅರ್ಥಗರ್ಭ ವಾಕ್ಯನ ನಂಗೆ ಕೊಳಿಯರು ಜಾದ ಪಣ್ಣಂತಾಂಡ ಭಗವಂತನ ನಾಮಸ್ಮರಣೆ ಬಜಿ ನಾರಾಯಣ ಅಂತ ಮಾತ್ರ ಆತ I ತೊಟ್ಟುಗು ಭಗವಂತನ ವಿಶೇಷ ಸನ್ನಿಧಾನ ಪಾತ್ರವಾಂಚಿತ್ತು ಮಾಂತ ಮಂಗಲ ವಸ್ತುಳೇನ ಸ್ಮರಣೆ ಅಂತೂ ನಮ್ಮ ಲಕ್ಕೊಡು. ಐದು ಬೆತ್ತು ಮಂಗಲ ವಸ್ತುಳೇನು ದರ್ಶನ ಅಂಪೊಡು ಅಂತ. ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂಚ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಃ ಪಶ್ಯೇತ್ ಪತಿವ್ರತ ಅಂತ ಪಣ್ಪೇರು. ಮಂಗಲ ವಸ್ತುಳೇನ ಕಪಿಲಾಂ ಕಪಿಲ ಪಣ್ಣಂತಾಂಡ ಕಪಿಲ ಗೋವು ಕಂದು ಬಣ್ಣಂತು ಪೆತ್ತನು ನಮ್ಮ ಬಕ್ಷರ ಲಕ್ಕದ ಸೂವಡುಕರೆ. ದರ್ಪಣ ಕನ್ನಡಿನ ಸೂವಡುಕರೆ ಜಯಪಣ್ಣಪುರ ಮಂಗಲ ವಸ್ತುಳು ಸೂರ್ಯದೇವರೇ ಸೂರ್ಯೋದಯ ಇವತ್ತು ಸೂರ್ಯೋದಯ ಸೂರ್ಯದೇವರೇನು ಸೂವಡುಕರೆ. ಐತು ಪತಿವ್ರತಾ ಸ್ತ್ರೀಯನ್ನು ಸೂವಡುಕರೆ. ಎಡ್ಡೆ ಶ್ರೋತ್ರಿಯ ಬ್ರಾಹ್ಮಣನ ಮೋರೇನು ಸೂವಡುಕರೆ. ಇಂಚ ಅನೇಕ ಮಂಗಲ ವಸ್ತುಗಳನ್ನ ದರ್ಶನ ಅಂತೂ ಮಂಗಲಾಷ್ಟಕಾದಿಗಳೇನು ಪೂರ ಪಾರಾಯಣ ಅಂತತ್ ಐತು ವೆತ್ತು ಕೃತಶೌಚ ಯಥಾವಿಧಿ. ಕೃತಶೌಚ ಯಥಾವಿಧಿ ಯಥಾವಿಧಿಯ ಅಂಚಿತ್ನೋ ಶೌಚನ ನಮ ಅಂಪುಡು. ಶೌಚ ಪಣ್ಣಂತಾಂಡ ಜಾದು ಪಣ್ಣಂತಾಂಡ ಮಲಮೂತ್ರಾದಿ ವಿಸರ್ಜನೆ ಅಂಪಣಂಚಿತ್ನಿಕ ಶೌಚ ಅಂತ ಪುದಾರ್. ಯಥಾ ವಿಧಿ ವಿಧಿ ಪ್ರಕಾರವಾದ ಅಂಪೊಡುಕರೆ. ಐಕ ಅನೇಕ ವಿಧಿಗಳೇನು ನಮ್ಮ ನಿಜವಾದ ನಮ್ಮ ಇತ್ಯದ ಕಾಲೊಂಟು ಜಾದಾತ್ಮ ಪಂಡಂತಾಂಡ ನಮ್ಮ ಪೇಟೆಟ್ ಬತ್ತು ಬಿಡ್ತಾ ಮುಳು ಜಾದ ಪಂಡಂತಾಂಡ ದುಂಬುದ ಕಾಲುಂಟು ಇಲ್ಲತ್ತ ಒಳೆ ತಿನ್ನೊಂತಿತ್ತೇರು. ಶೌಚಂಕ ಮಲಮೂತ್ರ ವಿಸರ್ಜನೆಗೆ ಇಲ್ಲತ್ತು ದೂರ ಗುಡ್ಡೆಗೆ ಒಳ ಪೋಪುಣಂಚಿತ್ನೋ ಕ್ರಮ ಇತ್ನ ಹಳ್ಳಿ ಪೂರ. ಇತ್ತ ಜಾದಾತ್ಮ ಪಂಡಂತಾಂಡ ನಮ್ಮ ಈ ಪೇಟೆದ ಜೀವನ ಉಂಟು ಉದ್ಯೋಗಕ್ಕೋಸ್ಕರ ಓಳೋಳೋ ಪಾಪ ಹೋಟ್ಲುಡು ಅವಳು ಮೂಳು ತಿನ್ಪ ಆಯ್ತು ವೆತ್ತು ಐಕ್ ಜಾದ ಬಣ್ಣ ಪೆರ ಬಣ್ಣದ ಪಿದೈ ಪೂರ ತಿಂದತ್ ಶೌಚಂಕಿಲ್ಲ ತೊಳೆ ಬರ್ಪ ಅಂತ ಆನೆತ್ತಾವ್ರೆ ನಂಗೆ ದಾಂತನ ರೋಗ ರುಜಿನಗಳು ಪೂರ ನಮ್ಮನ್ನು ಬಾಧಿಸೋಪಣ ಜಾಯ ಪಣ್ಣಂತಾಂಡ ಶೌಚಾಚಾರ ಅಂತ ಕ್ರಮ ಪಣ್ಣಂತಾಂಡ ಇಲ್ಲತ್ತು ದೂರ ಉಂಕು ನಮ್ಮ ಶೌಚಾಚಾರ ಉಂಕು ಶೌಚಂಕು ಪೋವುಡು ಮಲಮೂತ್ರ ವಿಸರ್ಜನೆಗೆ ಪೋವುಡು ಅಂತ ಇಪ್ಪಣ ಶಾಸ್ತ್ರ. ಅಂಡ ನಮ್ಮ ಇತ್ತವ ಇಲ್ಲತ್ತೋಳೇ ಅಂತಂತುಳ್ಳ ಅನೆತ್ತಾವರ ಆ ರೋಗ ರುಜಿನಗಳು ನಂಗೆ ಮಸ್ತ್ ಬಾಧಿಸೋಪಣ ಅಂತ. ಅದಕ್ಕೋಸ್ಕರ ಕೃತಶೌಚ ಯಥಾ ವಿಧಿ ವಿಧಿ ಪ್ರಕಾರವಾದ ಶೌಚಾಂಪೊಡು. ಆ ವಿಧಿ ಪ್ರಕಾರ ಶೌಚಾಂಬರ ಇತ್ತ ನಂಗೆ ಆಪರಿ ಸರಿ ಇತ್ತದ ಕಾಲೋಂಗು ಸರಿಯಾದ ಶೌಚಾಂಪುಣ ಅಂತ ಅಂಡಲ ಐಟ್ ಕೆಲವರೇನು ನಮ್ಮ ಅನುಷ್ಠಾನ ಅಂತಂಡ್ರೆ ಸಾಧ್ಯತೆ ಉಂಡು. ಜಾದ ಬಂಡಂತ ಅಂಡ ನಮ್ಮ ಮಲಮೂತ್ರ ಮಲ ವಿಸರ್ಜನೆಗೆ ಪೋನಾಗ ವಸ್ತ್ರನ ನಮ್ಮ ತರೆಕ್ ಸುತ್ತೋಂತು ತರೆ ಕೂದಲು ಸೋಜರೆ ಆವನಕರೆ ಜಯಪಣ್ಣಂತಾಂಡ ತರೆ ಕೂದಲಡು ಸೂಕ್ಷ್ಮ ವಾಸನೆಗಳು ಪೂರ ತಲೆ ಕೂದಲಡು ಬತ್ತು ಕುಳ್ಳುಣಕರ ಸೂಕ್ಷ್ಮ ಜೀವಿಗಳು ಪೂರ ಆನೆತ್ತ ಅವರ ತರೆ ಕೂದಲಿಗೆ ಬತ್ತದ ಕುಳ್ಳಂತಲಕ ತರೆ ಕೂದಲು ಸೋಜಂತಲಕ ನಮ್ಮ ತರೆಗೆ ಮುಂಡಾಸನ ಕಟೊಂತು ಶೌಚಾಚಾರ ಶೌಚನ ಮಲಮೂತ್ರ ವಿಸರ್ಜನೆಗೆ ಪೋವುಡು ಅಂತ ಪಣಪೇರು. ಐತು ಬೆತ್ತು ನಮ್ಮ ಬ್ರಾಹ್ಮಣಿಗಳಿಗೆ ಪ್ರಧಾನವಾಂಚಿತ್ನು ಯಜ್ಞೋಪವೀತ. ಈಗ ಪುದಾರೆ ಯಜ್ಞೋಪವೀತ ಅಂತ ಪಾರಿ ಪವಿತ್ರವಾಂಚಿತ್ನೋ ದೇವತೆಗಳು ಸನ್ನಿಹಿತರಾಂಚಿತ್ನೋ ಆ ಉಪವೀತನ ಮಾಲಾಕಾರ ಅಂತತ್ ಅವಿನ ಬಲತ ಕೆಬಿಕ್ ಸಿಕ್ಕೋನುಡ್ಕರೆ. ಜಾಯ ಪಣ್ಣಂತಾಂಡ ಬ್ರಾಹ್ಮಣನು ಬಲಕೆ ಬಿಟ್ಟು ಮಸ್ತ್ ಗಂಗಾದಿ ತೀರ್ಥಾಭಿಮಾನಿ ದೇವತೆಗಳು ಪೂರ ಸನ್ನಿಹಿತರಾತಿಪ್ಪಿರ್ಗರೆ. ಅಂಚಿತ್ತ ಉಪವೀತ ಮೈಲೆ ಆವಂತಲಕ ನಮ್ಮ ಮೂತ್ರ ವಿಸರ್ಜನೆ ಅಂಪನಗ ಮಲ ವಿಸರ್ಜನೆ ಅಂಪನಗ ಆ ಜನಿವಾರನ ಮಾಲಾಕಾರ ಅಂತಂತು ಬಲಕೆ ಬಿಕ್ ಸಿಕ್ಕೋ ನೋಡುಗರೆ. ಸಿಕ್ಕೋಂತು ನಮ್ಮ ಮಲಮೂತ್ರ ಆದಿಗಳೇನು ವಿಸರ್ಜನೆ ಅಂಪಡು ಕುಳೋಂತು ವಿಸರ್ಜನೆ ಅಂಪಡು. ಮೂತ್ರ ವಿಸರ್ಜನೆ ಅಂಪನಗ ಎಂತೋಂತು ಮೂತ್ರ ವಿಸರ್ಜನೆ ಅಂಪಣಂಚಿತ್ನೋ ಪರಿಪಾಠ ಕೆಲವೆರಡ ಇಪ್ಪುಣು ಅಂಚಿತ್ನೋ ಆ ಎಂತೋಂತು ಪೋಸ್ರಟ್ಟಂತೆ ಕುಳೋಂತು ಪೋಸ್ರಟ್ಟ ನೋಡು. ಐದು ಬೆತ್ತು ಈ ಜನಿವಾರನ ಕೆಬಿಗೆ ಸಿಕ್ಕುವಂತು ಮಲಮೂತ್ರಾದಿಗಳೇನು ವಿಸರ್ಜನೆ ಪಡೋದು ಒಂದು ಶೌಚ ವಿಧಿ ಯಥಾ ವಿಧಿ ಯಥಾ ವಿಧಿಯಾತ ನಮ್ಮ ಶೌಚ ಆಚರಣೆ ಪಡು. ಐದು ಎತ್ತು ಪಾತೆರಂತ ಬೇತಜಾಲ ಕ್ರಿಯೆ ಅಂಪಂತೆ ಭಗವಂತ ಅಪಾನ ನಾಮಕ ಪ್ರಾಣದೇವರೇನು ಅಂಜನೆ ಆ ಅಪಾನ ನಾಮಕ ಪ್ರಾಣದೇವರನ್ನ ಒಳ್ಳೆ ಭಗವಂತನ ಚಿಂತನೆ ಅಂತಂತು ನಮ್ಮ ಶೌಚ ವಿಸರ್ಜನೆ ಅಂಪೊಡು ಅಂತ ಪಣ್ಪೇರು. ಅಂಚ ಯಥಾವಿಧಿ ಉಂದೇನು ಪೂರ ನಂಗೆ ಅಂಪರೆ ಸಾಧ್ಯತೆ ಇತ್ತೆ ನಮ್ಮ ಪೇಟೆ ಡಿಪ್ಪನಾಗ ನಂಗೆ ಓಳೋಳು ನಾಡೊಂದು ಪೋರ ಇಲ್ಲತ್ತು ದೂರ ಪೋಡು ಪಂಟ ಸಾಧ್ಯ ಇದ್ದಿ. ಅವಾಗ ಇಲ್ಲತ್ತು ಒಳೇಡೆ ಅಂಪನಾಗ ನಮ್ಮ ಈತಾಂಡಲ ತರೆ ಕೊಂಜಿ ವಸ್ತ್ರನು ಮುಂಡಾಸೆ ಕೊಟ್ಟಂತು ಜನಿವಾರನು ಬಲಕೆ ಬೇಕು ಸಿಟ್ಕೊಂಡಂತು ನಮ್ಮ ಶೌಚನ ಅಂಪರೆ ಸಾಧ್ಯತೆ ಉಂಡು. ಒಂದು ಅಂತು ತಾಯಿ ಬೆತ್ತು ಐತು ಬೆತ್ತು ಆ ಶೌಚ ಪಂಡನ ಬಲಿ ಮಲಮೂತ್ರ ವಿಸರ್ಜನೆ ಇತ್ತು ಐತೊಟ್ಟುಗು ಕೈಕಾರ ಜಕ್ಕೊಂತು ಐತು ಬೆತ್ತು ಕೂಡಲೇ ಸೀದಾ ಬೋಸರಟ್ಪುಣ ಮಲ ವಿಸರ್ಜನೆ ಪುಣ ಸೀದಾ ಬರ್ಪುಣಾತು ಕ್ರಮ ಪ್ರಕಾರವಾತು ಕೈಕಾರ ಜಕ್ಕೊಂತು ಬಾಯಿ ಮುಕ್ಕಳಿಸೋತು. ನಿಜವಾತ್ ದುಂಬುದ ಕಾಲುಂಟು ಪೂರ ಮಣ್ಣುಡು ಮೃತ್ತಿಕೆಡು ಐಟ್ ಆ್ಯಂಟಿಬಯೋಟಿಕ್ಗಳು ಪೂರ ಇಪ್ಪುಣಗರೆ ಐಟ್ ನಮ್ಮ ಕೈ ಕಾರನ್ನು ಪೂರ ಜೆಕೊಂತು ಶುದ್ಧವಾತು ಜೆಕೊಂತು ಐತು ಬೆತ್ತು ಇಲ್ಲ ತೋಳೆ ಬರೋಡು ಅಂತ ಪಣ್ಪೇರು. ಆಂಡ ಇತ್ತೆ ನಮ್ಮ ಎಂಚಿನ ಸಾಬೂನ ಎಂಚಿನ ಎಂಚಿನ ಪಾಡುಂಡಲ ಅಂತೂ ಕೃತಶೌಚ ಯಥಾವಿಧಿ ಕ್ರಮ ಪ್ರಕಾರ ಕೈಕಾರ ಜಕೊಂತು. ಯಥೋ ಜನ ಪೋಸರಟ್ಟಂಡ ಸೀದಾ ಇಲ್ಲ ತೊಳೆ ಬರ್ಪುಣ ಅಂತ ಕ್ರಮ ಇಪ್ಪುಣ ಅಂಚ ಅಂಪಂತೆ ಕೈಕಾರ ಜಕೊಂತು ಬಾಯಿ ಮುಕ್ಕೊಳಿಸೋಡ ಐತೆ. ನಿಜವಾದ ಮಸ್ತ್ ಬಾಯಿ ಮುಕ್ಕೊಳಿಸೋರ ಸಂಖ್ಯೆಗಳ ಗಂಡೂಷ ಅಂತ ಸಂಸ್ಕೃತ ಉಂಟು ಪಣ್ಪೇರು. ಅಂಚಿತ್ನಿಗೆ ಮಸ್ತ್ ಸಂಖ್ಯೆಗಳನ್ನು ಪೂರ ಪಣ್ಪೇರು. ಆತು ಪೂರ ಅಂತದ್ದೆಡಲ ಯಥಾಶಕ್ತಿ ಆತು ಬಾಯಿ ಒಂದು ಮೂಜಿ ನಾಲ್ಕು ಸರಿ ಬಾಯಿ ಮುಕ್ಕಳಿಸೋತು ಲಾಯ್ಕಂತ ಕೈಕಾರ ಜಕೊಂತು ಐತು ಬೆತ್ತು ಇಲ್ಲತ್ತ ಒಳೆ ಶೌಚ ಅಂತತ್ತು ಇಲ್ಲತ್ತ ಒಳೆ ಬರೋಡು ಅಂತೂ ಆಯಿತು ಅರ್ಥ ಆಯ್ತು. ಎತ್ತು ಮುಂದುವರಿತತ್ತು ಧೌತದಂತಹ ಅಂತ ಪಣ್ಪೇರು. ದಂತಧಾವನ ಅಂಪೊಡು ದಂತ ಪಂಡಂತಾಂಡ ನಮ್ಮ ಕೂಳಿ ಜೆಕ್ಕೊಡು ಅಂತ. ಕೂಳಿ ಜೆಕ್ಕರೆ ಇತ್ತೆ ಪೂರ ನಂಗೆ ಬ್ರಷ್ ಪೂರ ಬರ್ತನು. ದುಂಬುದ ಕಾಲುಂಟು ಪೂರ ಈ ಕೈ ಬೇಯುದ ಕಡ್ಡಿಯ ಮಾ ಕುಕ್ಕುದ ಇರೆ ಇಂಚ ಇರೇಟು ಪೂರ ಲಾಯ್ಕಂತತ್ ಕೂಳಿನ ನಾಲಿಗೆನ ಪೂರ ಜೆಕೊಂತು ಐತು ಬೆತ್ತು ನಮ್ಮ ಒಳಿನೋ ಕಾರ್ಯಕ್ರಮಗಳೇನು ಸ್ನಾನ ಆಚಮನ ಸ್ನಾನಂಕು ಪೂರ ಇಕ್ ಪಣ್ಪೇರು. ಈ ಧೌತದಂತಹ ಅಂದ್ ಪಣ್ಣಂತಾಂಡ ಐಟ್ ಕೆಲವು ವಿಧಿ ನಿಷೇಧಗಳು ಉಂಡು. ಈ ನಮ್ಮ ಪಿತೃಳ್ನ ಶ್ರಾದ್ದಂತ ತಾನಿ ಐತ್ ಬೆತ್ತು ದಿನತ್ರಯ ಉಂಟು, ಐತ್ ಬೆತ್ತು ಕಲಾ ವ್ರತಂಕುಳು ಇಪ್ಪನೆ ತಾನಿ ಐತ್ ಬೆತ್ತು ಬ್ರಹ್ಮಚಾರಿಗಳು ವಿಧವಾ ಸ್ತ್ರೀಯರು ಮಕ್ಕಳು ಪೂರ ದಂತ ಕಾಷ್ಠ ಉಂಟು. ಪಣ್ಣ ಇಂಜಿನ ಕಡ್ಡಿ ಬವಿದ ಕಡ್ಡಿ ಕುಕ್ಕು ಒಂದೆಟ್ಟು ಪೂರ ಜಕ್ಕರೆ ಇದ್ದಿ ಅಂತ ಆಕಳು ದಂತಧಾವನ ಅಂಪರೆ ಇದ್ದಿ ಅಂತ ಪಣ್ಪೇರು. ಆಯ್ತು ಅರ್ಥ ಜಾದ ಬಣ್ಣ ತಾಣ ಕೂಳಿ ಜಕ್ಕಂತೆ ಉಳಿನ ಕೆಲಸ ಅಂಪೊಡು ಅಂತ ಅರ್ಥ ಆಗ್ತಾ. ಆ ದಿನಂತಾನಿ ಎಂಜಿನ ಬೇವುದ ಕಡ್ಡಿಡು ಅಥವಾ ಉತ್ತರಣದ ಕಡ್ಡಿಡು ಪೂರ ಕೂಳಿ ಜಕ್ಕುಣ ಇತ್ತನಂತಾಂಡ ಅವೇನ ಆನಿ ಅಂಪಂತೆ ಖಾಲಿ ಕುಕ್ಕುದ ರೇಟ್ ಕೂಳಿ ಜಕ್ಕತೆ ಬೆತ್ತು ಒಳಿನ ಕೆಲಸ ಅಂಪೊಡು. ದಂತಧಾವನ ಅಂಪಂತೆ ಬೆತ್ತಿ ಇಂಚಿನ ಕೆಲಸ ಅಂಕುಲ ನಂಗೆ ಶುದ್ಧಿ ಆಬರಿ ಅನಿತರ ದಂತಧಾವನ ಪ್ರತಿಯೊರಿಲ ಅಂಪರೆಂಡು. ಆಂಡ ಬ್ರಹ್ಮಚಾರಿ ವಿಧವಾ ಸ್ತ್ರೀಗಳು ಐತು ಬೆತ್ತು ಏನ ಗೃಹಸ್ಥೆ ಆನೆಯಲ್ಲ ತನ್ನ ಇಲ್ಲಾಡ ಪಿತೃಳ್ನ ಶ್ರಾದ್ದ ಇತ್ತನಂತಾಂಡ ದಿನತ್ರ ಅಂಕ್ಲೇಡು ಪೂರ ಆ ದಂತ ಕಾಷ್ಟುಂಟು ಕೂಳಿ ಜಕ್ಕಂತೆ ಕುಕ್ಕುದೇ ರೇಟ್ ಇಂಚಿತ್ನೇಟು ಕೂಳಿ ಜಕ್ಕೊಡು ಅಂತ ಪಣ್ಪೇರು. ಅಂತೂ ಇತ್ತೆದ ಕಾಲುಂಟು ನಮ್ಮ ಪಣ್ಪುಣಂತಾಂಡ ಆನೆದ ದಿನೊಂಟಾಂಡಲ ಒಳಿನ ದಿನ ಬ್ರಷ್ಡ್ ಕೂಳಿ ಜಕ್ಕಂಡಲ ದಿನತ್ರ ಎಂತಾನೆ ಪಿತೃಳ್ನ ಶ್ರಾದ್ದಂತ ದಿನಂತಾನೆ ಅಂತಾಂಡಲ ಕುಕ್ಕು ಧೈರ್ಯ ನಂಗೆ ಜಾಲ ಅವು ಜಾಲ ಸಮಸ್ಯೆ ಇದ್ದಿ ಎಂಚಾಂಡಲ ಸಿಕ್ಕುಣು. ಆ ಕುಕ್ಕು ಧೈರ್ಯ ಗುಣತತ್ ಐಟಾಂಡಲ ಆನಿದ ದಿನೊಂಟು ಬ್ರಷ್ಡ್ ಕೂಳಿ ಜಕ್ಕಂತೆ ಕುಕ್ಕು ಧೈರ್ಯಟ್ ಕೂಳಿ ಜಕ್ಕುಣ ಮೂಲಕ ಬಾತ್ ದಂತಧಾವನನ ಅಂಪೊದು ಅಂತೂ ವಿಶೇಷವಾದ ಐಕ್ ಆಚಾರ ಅವೇನು ಪಣ್ಪೆರೆ. ಧೌತ ದತ್ತ ಅವಳು ಯಥಾವಿಧಿ ಪಣ್ಪುಣೇನು ಕೃತಶೌಚ ಯಥಾವಿಧಿ ಪಣ್ಪುಣೇನು ಪೂರೆಕ್ಲ ನಮ್ಮ ಅನ್ವಯ ಅಂತ ನೋಡು. ಯಥಾವಿಧಿ ಕೃತಶೌಚ ಯಥಾವಿಧಿ ಧೌತದಂತಹ ಯಥಾವಿಧಿ ಸಮಾಚಮ್ಯ ಸ್ನಾನಂ ಕುರಿಯಾತ್ ವಿಧಾನತಃ ಅಂತ ಆ ಯಥಾವಿಧಿ ಪಣ್ಪುಣೇನು ಮಾಂತ ಕಡೆಕಲ ನಮ್ಮ ಅನ್ವಯ ಅಂತಂತು ನಿಜವಾದ ಆ ವಿಧಿ ಪ್ರಕಾರನೇ ಪೂರಲ ನಮ್ಮ ಅಂಪೊಡು ಅಂತು. ಇಂಚ ಕೂಳಿ ಜೆಕುತಾಯ ಬೆತ್ತು ಸಮಾಚಮ್ಯ ಆಯ್ತು ಎತ್ತು ನಮ್ಮ ಶೌಚಾಚಾರಾನ ಕೋಳಿ ಜೆಕತಾನ ಆಯ್ತು ಎತ್ತು ಆಚಮನೆಂಪೊಡುಗರ ಸಮಾಚಮ್ಯ ಸಮ್ಯಕ್ ಆಚಮ್ಯ ಲಾಯ್ಕ್ ಅಂತದ್ದು ಆಚಮನೆಂಪೊಡು. ಆಚಮನೆ ನಾನಾ ವಿಧ ಪ್ರಕಾರಂಕುಳು ಉಂಡು. ಋಗ್ವೇದಾಯ ಸ್ವಾಹ ಯಜುರ್ವೇದಾಯ ಸ್ವಾಹ ಅಂತ ಇಂಚ ವೇದಾಭಿಮಾನಿ ದೇವತೆಗಳೇನು ಆಯ್ತು ಎತ್ತು ಬೇತ ಇಂದ್ರಿಯ ದೇವತೆಗಳೇನು ಪೂರ ಸ್ಮರಣೆ ಅಂತಂತು ಆಚಮನೆಂಬುಣ ಅಥವಾ ಕೇಶವಾಯ ಸ್ವಾಹ ನಾರಾಯಣಾಯ ಸ್ವಾಹ ಆ ಕ್ರಮ ಉಂಟು ಆಚಮನೆಂಪುಣಂಚಿತ್ನು ಅಂಚ ಆಕಳ ಆಕಳ ಕ್ರಮ ಉಂಟು ಆಚಮನೇನು ಎರಡು ಸರಿ ಆಚಮನೆ ಅಂಪೊಡು. ಆಚಮನೆ ಅಂತತ್ ಆಯ್ತು ಎತ್ತು ಸ್ನಾನಂ ಕುರಿಯಾತ್ ವಿಧಾನತಃ ಸ್ನಾನ ಅಂಪೊಡುಗರೆ. ಎಂಚ ಸ್ನಾನ ಅಂಪೊಡು? ಸ್ನಾನಂ ಕುರಿಯ ವಿಧಾನತಃ ಸ್ನಾನಂ ಕುರಿಯಾತ್ ವಿಧಿ ಪ್ರಕಾರನೇ ಸ್ನಾನ ಅಂಪೊಡು. ವಿಧಿ ಪ್ರಕಾರ ಪಂಡಂತಾಂಡ ಪೋಪಣ ನಮ್ಮ ಗೀಸರ ಇಂಜನ ಬಿಸಿನೀರು ಇಪ್ಪುಣು ಸ್ವಚ್ಛ ಬಾಡಿಯ ಮೀಯ ಅಂತ ಬತ್ತ ಅಂಚತ್ತು ಸ್ನಾನಂಕು ಮಸ್ತ್ ವಿಧಾನಂಕುಳೇನು ಪಣ್ಪೇರು. ಐಟ್ ಸುರುಕು ಸ್ನಾನ ಅಂಪೊಡು ದುಂಬು ಸಂಕಲ್ಪ ಅಂಪೊಡು. ಸಂಕಲ್ಪ ಅಂತತ್ ಆ ಗಂಗಾದಿ ಸಕಲ ತೀರ್ಥಾಭಿಮಾನಿ ದೇವತೆಗಳೇನು ನದಿಟ್ ನಮ್ಮ ಸಂಕಲ್ಪ ಅಂಪೊಡು. ಸಂಕಲ್ಪ ಅಂತತ್ ಐತ್ ಬೆತ್ತು ಆ ನೀರಿನ ಮೀತು ಐತ್ ಬೆತ್ತು ಮೃತ್ತಿಕೆ ತುಳಸಿ ಮೃತ್ತಿಕೆನ ಗೋಮಯನ ಪಾಡೊಂತು ಮೈ ಪೂರ ಜೆಕೊಂತು ಬೆತ್ತು ಅರ್ಘ್ಯಂಕ್ಲೇನ ಗಂಗೆಗೆ ಸೂರ್ಯದೇವರಿಗೆ ವಾ ತೀರ್ಥುಂಟು ಮೀಯಂತುಳ್ಳನ ಆ ತೀರ್ಥಾಭಿಮಾನಿ ದೇವತೆಗಳಿಗೆ ಪೂರ ಅರ್ಘ್ಯ ಕೊಡುತು ಬೆತ್ತು ಆಯಿತು ಮಸ್ತ್ ಕ್ರಮಂಕುಳೇನು ಪಣ್ಪೇರು. ನಮ್ಮ ನಮ್ಮ ದುಮ್ಮದ ಶ್ಲೋಕ ಉಂಟು ಅವೇನು ಆಚಾರ್ಯ ಕರೆಕ್ಟ್ ಸ್ಪಷ್ಟನೆ ಕೊಳ್ಪೇರು, ಐಕ್ ಪೂರ ವಿವರಣೆಯನ್ನು ಕೊಳ್ಪೇರು. ವಿಶೇಷವಾದ ಸ್ನಾನ ಅಂಪನಾಗ ನಂಗೆ ಅನೇಕ ವಿಧ ಸ್ನಾನ ಉಂಟು ಉಂಡು ಕರೆ. ಆ ಅನೇಕ ವಿಧ ಪಣ್ಣಗ ಐನು ವಿಧಂತೋ ಸ್ನಾನ ಉಂಡು ಪಣಪೇರು. ಒಂಜಿ ಮಲಸ್ನಾನ, ಮಂತ್ರಸ್ನಾನ, ಧ್ಯಾನಸ್ನಾನ, ವಾರುಣ ಸ್ನಾನ, ಜಲಸ್ನಾನ ಅಂತ ಇಂಚಿ ಪಂಚವಿಧಂತೋ ಸ್ನಾನಂಕ್ಳೇನು ಪಣ್ಪೇರು. ಆ ಪಂಚವಿಧಂತೋ ಸ್ನಾನನ ಅಂಪೊಡು ವಿಧಾನತಃ ಸ್ನಾನಂ ಕುರಿಯಾತ್ ವಿಧಾನ ವಿಧಿ ಪ್ರಕಾರವಾತ್ ಸ್ನಾನ ಅಂಕ್ಲೇಡ್ ಅಂಪೊಡು. ಮಲಸ್ನಾನ ಪಣ್ಣಂತಾಂಡ ನಮ್ಮ ನಿಜಮಾತ್ ಬ್ರಾಹ್ಮಣಗೆ ಈ ಬಿಸಿನೀರು ಮೀಪಣ ನಳ್ಳಿದ ನೀರು ಮೀಪಣ ಇದ್ದಿ ಮುಳ್ಕುತೇ ಆಯ ಮೀಯೋಡು ಅವಗಾಹನ ಸ್ನಾನ ಅಂತ ಐಕ್ ಪಣ್ಪೇರು. ಅಂಚಿತ್ನ ಅವಗಾಹನ ಸ್ನಾನನೇ ಪ್ರತಿದಿನಲ ಅಂಪೊಡಿತ್ನೋ ಬ್ರಾಹ್ಮಣಗೆ ಉಚಿತವಾಂಚಿತ್ನೋ ಶಾಸ್ತ್ರ ಸಮ್ಮತವಾಂಚಿತ್ನೋ ವಿಧಾನ ಆಯ್ತು. ಇದು ಅವೇನು ನಮ್ಮ ಪಣಂತು ಪೋನಾಗ ಮಲಸ್ನಾನ ಪಣ್ಣಂತಾಂಡ ನೀರುಡು ಸುರುಕು ಮೂಜಿ ಸರಿ ನಮ್ಮ ಮುಳ್ಕೊಡ್ತಾರೆ. ಮುಳ್ಕುತು ಸೀಗೆ ಪೊಡಿಯ ಗೋಮಯನ ಇಂಚಿನ ಪಾಡಂತು ನಮ್ಮ ಪೂರ ದೇಹಂಕುಳಿನ ಜೆಕೊಂತು ಐತ್ ಬೆತ್ತು ಕೂಡ ಮೂಜಿ ಸರಿ ಮುಳ್ಕೆ ಅಂತ ಅಂಡ ಒಂದು ಮಲಸ್ನಾನ ಅಂತ. ಇವಾಗ ನಮ್ಮ ಮೈತೋ ಮಣ್ಣನ್ನು ಪೂರ ಗೆತ್ತುತ್ತಾನೆ ಬೆತ್ತು ಸಂಕಲ್ಪ ಅಂಪೋಡು. ಗಂಗೆ ಚ ಯಮನೆ ಕೃಷ್ಣೆ ಗೋದಾವರಿ ಸರಸ್ವತಿ ಪಂಡ ಮಾಂತ ನದಿ ಅಭಿಮಾನಿ ದೇವತೆಗಳು ಏನ ಮೀಪಣಂಚಿತ್ನ ಸರೋವರುಂಟ ನದಿಟ ಉಳ್ಳೆರು ಪಂಡತ ಅನುಸಂಧಾನ ಅಂತಂತು ಅವಿನ ಆ ತೀರ್ಥಾಭಿಮಾನಿ ದೇವತೆಗಳೇನು ಪೂರ ಎಣ್ಣೊಂತು ಐದು ವೆತ್ತು ಒಳಿನೋ ಮೃತ್ತಿಕಾ ಸ್ನಾನಗಳ ಅರ್ಘ್ಯಾದಲೇನು ಪೂರ ಕೊಳ್ಳರೆಗುಂಡು. ಇತ್ತ ಮಲಸ್ನಾನ ಅಥವಾ ಮಂತ್ರಸ್ನಾನ ಪಂಡಂತಾಂಡ ಜಾದಂಡ ಆಯಗ ಅನಾರೋಗ್ಯ ಉಂಡು, ಆಯಗ ಮೀಯರೆ ಆಪರಿ ಅಪಗ ಮಂತ್ರಸ್ನಾನ ಅಂತ ಆ ನೀರಿಗೆ ಗಾಯತ್ರಿನ ಅಭಿಮಂತ್ರಣೆ ಅಂತತ್ ಐಟ್ ಇಡೀ ಒಂಜಿ ಚಂಡಿ ವಸ್ತ್ರ ನಮ್ಮ ಮೇರಿನ ಒರೆಸುವಂತು ಗಾಯತ್ರಿನ ಆ ನೀರಿಗೆ ಅಭಿಮಂತ್ರಣೆ ಅಂತಂತು ಅವೇನು ಆಪೋಶಿಷ್ಟ ಇತ್ಯಾದಿ ಮಂತ್ರಗಳತ್ತಾವರ ಪ್ರೋಕ್ಷಣೆ ಅಂತಂಡ ಆಯ್ತು ಬೆತ್ತು ನಮ್ಮ ಜಪಾಂಪರೆಗೆ ಪೂರ ನಂಗೆ ಅರ್ಹತೆ ಬರ್ಪುಣು. ಆಯಗ ತರಿಕ್ ಮೀಯರ ಆಯನ ಪಣ್ಪೇರು, ಆಯ್ತು ದಾದಾಂಡ ಒಂಜಿ ಗಾಯಾತ್ ಚಂಡಿ ಅಂಪರೆ ಅನು ಪಣ್ತಿಪ್ಪೇರು. ಅಪಗ ಆಯಗ ಸ್ನಾನ ಅಂಪಂತೆ ಸಂಧ್ಯಾವಂದನೆ ಅಂಪಂತೆ ಇಪ್ಪರೆ ಅವನ ಎಂಚುನ ಇತ್ತನಲ್ಲ ಸಂಧ್ಯಾವಂದನೆ ಅಂಪೋಡು ಇತ್ನೋನೆ ಅಂಚಿತ್ನ ಕಾಲ ಉಂಟು. ಇಂಚಿನ ಮಂತ್ರಸ್ನಾನ ಪೂರ್ವಕವಾತ್ ಸ್ನಾನ ಅಂತದ್ ಬೆತ್ತು ಸಂಧ್ಯಾದಿ ಕರ್ಮಂಕ್ಲೇನ ಅಂಪೋಡು ಅಂತ ಪಣ್ಪೇರು. ಬೆತ್ತು ಕುಡಂಜಿ ಮೂಜನೇ ವಿಧಾನ ಧ್ಯಾನ ಸ್ನಾನ ಅಂತ. ನಂಗೆ ಭಗವಂತನು ಅದು ಮನಲ ಆತಲ ಚಂಡಿ ವಸ್ತ್ರಲ ಚಂಡಿ ವಸ್ತ್ರಂಟ ಮೇಯರ ಸೊಮ್ಮಣಾತಲ ನಂಗೆ ಆಪುರಿ ಅಂತ ಅನಗ ಧ್ಯಾನ ಸ್ನಾನ ಪಂಡಂತಾಂಡ ಭಗವಂತೆ ತ್ರಿವಿಕ್ರಮ ಆತ ಬನ್ನಗ ಬ್ರಹ್ಮಾಂಡಂತೋ ಕಟಾಹ ಒಡೆತು ನೀರು ಒಳೆ ಬನ್ನಗ ಬ್ರಹ್ಮದೇವರು ಆ ನೀರಿನ <clears throat> ತನ್ನೋ ಪಾತ್ರೆಡೆ ತುಂಬೋತು ಆ ಭಗವಂತನು ಕಾರು ಜಗತ್ ರುದ್ರದೇವರು ಆ ಕಾರು ಜಗತ್ ನದಿಯನ್ನು ತನ್ನ ಶಿರಸ್ಸುಡು ಧಾರಣಂತ ಚಿತ್ನ ಪವಿತ್ರ ಗಂಗೆ ಎನ್ನ ಮೇಯ್ತು ಮಿತ್ತು ಬರುಂತುಂಡು ಅಂತ ಪಂಡಬತ್ತು ಅನುಸಂಧಾನ ಅಂತಂತಾಂಡಲ ನಮ್ಮ ದೇಹ ಶುದ್ಧ ಪಡ್ತಾರೆ ಒಂದಕ್ಕೆ ಧ್ಯಾನ ಸ್ನಾನ ಅಂತ ಪಣ್ಪೇರೆ. ಆಯ್ತು ಎತ್ತು ವಾರುಣ ಸ್ನಾನ. ವಾರುಣ ಸ್ನಾನ ಅವಗಾಹಂತು ವಾರುಣಂ ಅಂತ. ವಾರುಣ ಸ್ನಾನ ಪಂಡತಾಂಡ ಏನ ಕಡೆ ಪಣ್ಣಲ್ಕನೆ ಮುಳ್ಕೋತು ಮೀಪಣೆಕ್ ವಾರುಣ ಸ್ನಾನ ಅಂತ ಪಣ್ಪೇರು. ಬೆತ್ತು ಜಲಸ್ನಾನ. ಜಲಸ್ನಾನ ಪಂಡಂತಾಂಡ ಗಂಗಾದಿ ತಾಂತ ತೀರ್ಥಂಕ್ಲೇನ ಸ್ಮರಣೆ ಅಂತಂತು ಐಟನ ಆ ದೇವತೆಗಳೇನು ಪೂರ ಉಳ್ಳೇರಿಂದ ತೆರಿತು ಆ ಅರ್ಘ್ಯ ದೇವ ಋಷಿ ಪಿತೃತರ್ಪಣಾದಿಲೇನು ಕೊಳಂತು ನಮ್ಮ ಅಂಪಣಂಜಿತ್ನ ಸ್ನಾನಂಕು ಜಲಸ್ನಾನ ಅಂತ ಇಂಚ ಪಂಚವಿಧಂತ ಸ್ನಾನಂಕ್ಲೇನು ಪಣ್ಪೇರು. ಐಟ್ ನಮ್ಮ ಸುರುದೋ ಮಲಸ್ನಾನಂಕ್ಲೇನು ಅಂತತ್ ಬೆತ್ತು ಸಂಕಲ್ಪ ಅಂಪೋಡು ಗಂಗಾದಿ ಸಕಲ ತೀರ್ಥಾಭಿಮಾನ ದೇವತೆಗಳೇನು ಸ್ಮರಣೆ ಅಂತಂತು ಸಂಕಲ್ಪ ಅಂತತ್ ಬೆತ್ತು ಕೂಡ ಮೀಯೋಡು ಕರೆ. ಮೆತ್ತು ಮೂಜನೇ ಶ್ಲೋಕ ಉಂಟು ಉದ್ರತೇತಿ ಮೃದಾಲಿಪ್ಯ ದ್ವಿಷಡಷ್ಟ ಷಡಕ್ಷರೈ ಹಿಂತ್ ಆಚಾರ ಆಯಿತು ವಿಧಾನಂಕ್ಲೇನ ಮೀಪಣಂಚಿತ್ನೋ ಎಂಚೆಂಚಿನ ವಾ ಮಂತ್ರಂಕ್ಲೇನ ಪಣಂತು ನಮ್ಮ ಮೃತ್ತಿಕೆಳೆ ಮುಟ್ಟೋವನೋಡು ಎಂಚಿನ ಸೂಕ್ತಂಕ್ಲೇನ ಪಾರಾಯಣ ಅಂಪೊಡು ವಾ ದೇವರೇನ ಅನುಸಂಧಾನ ಅಂಪೊಡು ಅವಿನ ಪೂರ ದುಮ್ಮದ ಶ್ಲೋಕ ಉಂಟು ಪಣಪೇರು. ಅವಿನ ದುಮ್ಮಗ ಸೇರ್ನಗ ಸೂಕ ಪಣಪಣಡಿಗೆ ಶ್ರೀಕೃಷ್ಣಾರ್ಪಣಮಸ್ತು.